ಸಮಸ್ತ ಕರ್ನಾಟಕದ ಜನತೆಗೆ Consumer Bharat Newsಗೆ ಸ್ವಾಗತ. ಇಂದು ದಿನಾಂಕ 3-10-2025ರಂದು ಜಮಖಂಡಿ ನಗರದ ಕನ್ಸ್ಯೂಮರ್ ರೈಟ್ಸ್ ಮುಖ್ಯ ಕಚೇರಿ ಮುಂಭಾಗದಲ್ಲಿ ಮೂರು ಟ್ರ್ಯಾಕ್ಟರ್ ಹಸ್ತಾಂತರಿಸಿದ CRO Karnataka state president doctor Raju ಗಸ್ತಿಯವರು ಮತ್ತು ರೈತ ಮುಖಂಡರಾದ ಹನುಮಂತಗೌಡ ಭೀಮನಗೌಡ ಪಾಟೀಲ್, ಸಾಕಿನ್ ವಜ್ರಮಟ್ಟಿ ಟ್ರ್ಯಾಕ್ಟರ್ಗಳಿಗೆ ಪೂಜೆ ಸಲ್ಲಿಸಿ ಉದ್ಘಾಟನೆ ಮಾಡುವ ಮೂಲಕ ಶುಭ ಹಾರೈಸಿದರು. ಫಲಾನುಭವಿಗಳಾದ ಹನುಮಂತ ಪಾಟೀಲ್, ಅವನಪ್ಪ ಹನುಮರ್, ದುಂಡಪ್ಪ ಶಂಕರಪ್ಪ ಬಳುಲರ್ ಸಿಆರ್ಒ ಡಾಕ್ಟರ್ ರಾಜು ಗಸ್ತಿಯವರಿಗೆ ರೈತರು ಸನ್ಮಾನಿಸಿ ಸಿಹಿ ಹಂಚಿ ಧನ್ಯವಾದ ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರವೀಣ್ ತೇಲಿ, ರೋಹಿತ್ ಜೈನ್, ಸದಾಶಿವ್ ಕಾಳಪ್ಕೋಳ್, ರವಿ ಕಾಳಪ್ಕೋಳ್, ಸಂಗಮೇಶ್ ಕಾಂಬ್ಳೆ, ಮುತ್ತಪ್ಪ ಪೂಜಾರಿ, ಮೊಹಮ್ಮದ್ ಅಲಿ ಖಲೀಫಾ, ಮೀರಾ ವಂಟ್ಮೋರೆ, ಅಕ್ಬರ್ ಜಮಾದಾರ್, ಇನ್ನೂ ಹಲವಾರು ರೈತರು ಉಪಸ್ಥಿತರಿದ್ದರು. Bureau report MR Talageri, KB Talageri, Consumer Bharat News, Bagalkot.
Gasti ಅವರಿಗೆ ಧನ್ಯವಾದಗಳು ಟ್ರ್ಯಾಕ್ಟರ್ ಕೊಡಿಸೋದಕ್ಕಾಗಿ.
ಇಲ್ಲಿ ರಾಜು ಗಸ್ತಿ ಅವರು ನಿನ್ನೆ 11 ಮತ್ತು ಇವತ್ತು ಮೂರು ಟ್ರ್ಯಾಕ್ಟರ್ ಅನ್ನು ರೈತರಿಗೆ ಕೊಟ್ಟಿದ್ದಾರೆ. ಇದರಿಂದ ರೈತರಿಗೆ ಬಹಳ ಅನುಕೂಲ ಆಗಿದೆ. ರಾಜು ಗಸ್ತಿ ಅವರಿಗೆ ನಮ್ಮಿಂದ ಧನ್ಯವಾದ.
ನಮ್ಮ ಹೆಸರು ಹನುಮಂತ ರಾಮಪ್ಪ ಹನುಮರ್ ರೀ. ನಾವು ವಜ್ರಮಟ್ಟಿ ಅವ್ರಿ. ರಾಜು ಗಸ್ತಿ ಸರ್ ನಮ್ಗ ಕಿಸಾನ್ ಯೋಜನೆ ಒಳಗ ಟ್ರ್ಯಾಕ್ಟರ್ ಕೊಡ್ಸ್ಯಾರ್ರಿ, ಅವ್ರಿಗೆ ಧನ್ಯವಾದ.
ಇವತ್ತಿನ ದಿನ ಅಕ್ಟೋಬರ್ 3ರಂದು PM Kisan ಯೋಜನೆ ಅಡಿಯಲ್ಲಿ CR office ವತಿಯಿಂದ ಮೂರು ಟ್ರ್ಯಾಕ್ಟರ್ ಅನ್ನು ವಜ್ರಮಟ್ಟಿ ಅವರಿಗೆ, ವಜ್ರಮಟ್ಟಿ ಊರಿಗೆ ಮೂರು ಟ್ರ್ಯಾಕ್ಟರ್ ಅನ್ನು ಬಿಡುಗಡೆ ಮಾಡಲಾಗಿದೆ. ಈ PM Kisan ಯೋಜನೆಗೆ ಧನ್ಯವಾದ ಹೇಳುತ್ತೇನೆ ನಾನು. ಯಾಕಂದ್ರೆ ರೈತರಿಗೆ ಉಪಯುಕ್ತವಾದ ಟ್ರ್ಯಾಕ್ಟರ್ ಅನ್ನು ನೀಡುತ್ತಿದೆ. ಅದಕ್ಕಾಗಿ ಫಲಾನುಭವಿಗಳಾದ ಹನುಮಂತ ಗೌಡರಿಗೆ ಮತ್ತು ವಜ್ರಮಟ್ಟಿ ರೈತರಿಗೆ ಎಲ್ಲರಿಗೂ ಶುಭವಾಗಲಿ. ಇದೇ.
ಶಂಕರಪ್ಪ ಬಲ್ಲ, ಊರ್ ವಜ್ರಮಟ್ಟಿ. ರಾಜು ಗಸ್ತಿ ಸರ್ ರೈತರ ಪರವಾಗಿ ಮತ್ತ ಎಲ್ಲಾ ಅನುಕೂಲ ರೀತಿ ಮಾಡಿಕೊಡಕತ್ತಾರ. ರಾಜು ಗಸ್ತಿ ಅವರು ಇನ್ನಷ್ಟು ಮುಂದಕ್ಕೆ ಬೆಳಿಲಿ, ಏನ ರೈತರಿಗೆ ಹೆಲ್ಪ್ ಆಗ್ಲಿ, ನಿಮ್ಮಿಂದ ಈ ಹೆಸರನ್ನು ಉಳಿಲಿ ಅಂತ ಹೇಳಿ ಎಲ್ಲಾರು ರೈತರು ನಿಮ್ಮ ಪರವಾಗಿ ಇರ್ತೀವಿ. ರಾಜು ಗಸ್ತಿ ಅವರಿಗೆ ಧನ್ಯವಾದಗಳು.